ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಟೊಮೆಟೊ ಪಪ್ಪು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ, ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದನ್ನು ತುಂಬ ದಿನಗಳ ಕಾಲ ಇಟ್ಕೋಬೋದು. ಮೊದಲಿಗೆ ನಾನಿಲ್ಲಿ ಎಂಟು ಹುಳಿ ಟೊಮೆಟೊ ಹಾಗೂ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನಾಲ್ಕು ಸ್ಪೂನ್ ಸಾಸಿವೆ, ಎರಡು ಸ್ಪೂನ್ ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ನಾಲ್ಕು ಸ್ಪೂನ್ ಖಾರದ ಪುಡಿ, ಮೂರು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ನಾನಿಲ್ಲಿ ನಾಲ್ಕು ಸ್ಪೂನ್ ಸಾಸಿವೆ, ಮೆಂತ್ಯ ಹಾಗೂ ಜೀರಿಗೆ ತೊಗೊಂಡಿದ್ದೀನಲ್ಲ, ಅದನ್ನು ಲೋ ಫ್ಲೇಮ್ನಲ್ಲಿ ಹುರಿದಿಟ್ಕೋತೀನಿ ಸ್ನೇಹಿತರೆ. ಇದನ್ನು ಜಾಸ್ತಿ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡಿ, ಜಾಸ್ತಿ ಹುರಿಯೋದು ಅವಶ್ಯಕತೆ ಇಲ್ಲ. ಸ್ವಲ್ಪ ಅದು ಕೆಂಪಾಳ ಆದರೆ ಸಾಕು ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಬರ್ನ್ ಮಾಡೋಕ್ಕೆ ಹೋಗಬೇಡಿ, ಲೈಟಾಗಿ ಅದನ್ನು ಹುರಿದಿಟ್ಕೊಂಡು ಸಪ್ರೇಟ್ ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ ಸ್ನೇಹಿತರೆ. ಅದನ್ನು ಹಾರೋದಕ್ಕೆ ಬಿಡಿ. ನಾವಿಲ್ಲಿ ಮೆಂತ್ಯ, ಸಾಸಿವೆ ಹಾಗೆ ಜೀರಿಗೆನ ಹುರಿಯೋದ್ರಿಂದ ನಮಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ. ನೋಡ್ಬೋದು ನಾನೀಗ ಎಷ್ಟು ಪ್ರಮಾಣದಲ್ಲಿ ಹುರ್ಕೊಂಡಿದ್ದೀನಿ ಅಂತ. ನಂತರ ಒಂದು ಪಾತ್ರೆಗೆ ಒಂದು ಚಿ ಟೀ ಗ್ಲಾಸಷ್ಟು ನೀರು ಹಾಕಿ ಸ್ನೇಹಿತರೆ. ನೀರು ಕಾದ ತಕ್ಷಣ ಟೊಮೆಟೊನ ಹಾಕಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಬಳಸಬೇಡಿ. ಟೀ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕಿದ್ರೆ ಸಾಕು ಸ್ನೇಹಿತರೆ. ಏಕೆಂದರೆ ಇದನ್ನು ತುಂಬ ದಿನಗಳ ಕಾಲ ನಾವು ಇಟ್ಕೊತೀವಲ್ಲ, ಜಾಸ್ತಿ ನೀರು ಹಾಕಿದ್ರೆ ಅದು ಕೆಡೋ ಸಾಧ್ಯತೆ ಇರುತ್ತೆ. ಹಾಗೆ ನೀವು ಟೊಮೆಟೊನ ತಿರುಗಿಸ್ತಾ ಬನ್ನಿ ಸ್ನೇಹಿತರೆ. ಅದು ಮೇಲ್ಗಡೆ ಇರೋ ಪದರ ಮೆತು ಆಗೋವರೆಗೂ ತಿರುಗಿಸ್ತಾ ಬನ್ನಿ ಸ್ನೇಹಿತರೆ. ಈಗ ನೀವು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೂ ನಡೆಯುತ್ತೆ ಸ್ನೇಹಿತರೆ. ಟೊಮೆಟೊ ಸ್ವಲ್ಪ ಮೆತು ಆಗ್ತಿದೆ ಅಂತ ಗೊತ್ತಾದಮೇಲೆ ನೀವು ತೊಗೊಂಡಿರೋ ಅಂಥ ಹುಣಸೆ ಹಣ್ಣನ್ನು ಹಾಕಿ ಸ್ನೇಹಿತರೆ. ಹುಣಸೆ ಹಣ್ಣಿಗೆ ಯಾವುದೇ ಕಾರಣಕ್ಕೂ ನೀರು ಹಾಕಿ ಹುಣಸೆ ರಸ ಹಾಕೋದೇನು ಬೇಡ, ಡೈರೆಕ್ಟಾಗಿ ಹುಣಸೆ ಹಣ್ಣು ಹಾಕಿದ್ರೆ ಸಾಕು. ನೀವೀಗ ನೋಡ್ತಾ ಇರ್ಬೋದು, ಸ್ವಲ್ಪ ಹೊತ್ತು ಆದಮೇಲೆ ಹುಣಸೆಹಣ್ಣು ಅದ್ರ ಜೊತೆ ನೀಟಾಗಿ ಬೆರೆತು ಅದು ಪೇಸ್ಟ್ ಥರ ಆಗುತ್ತೆ ಸ್ನೇಹಿತರೆ. ನೀವು ಇಷ್ಟು ಪ್ರಮಾಣದಲ್ಲಿ ಬೇಯಿಸಿದ್ರೆ ಸಾಕು ಸ್ನೇಹಿತರೆ, ಜಾಸ್ತಿ ಹೊತ್ತು ಏನು ಬೇಡ. ನಂತರ ಒಲೆ ಆಫ್ ಮಾಡಿಬಿಟ್ಟು ಇದನ್ನು ಹಾರಾಕ್ಬಿಡಿ ಸ್ನೇಹಿತರೆ. ನಂತರ ಇದು ನೀವು ನಾವು ಹುರ್ಕೊಂಡಿರುವಂತಹ ಸಾಸಿವೆ, ಮೆಂತ್ಯ ಹಾಗೂ ಜೀರಿಗೆನ ನೀರು ಹಾಕಬೇಡಿ, ನೀರು ಹಾಕ್ತೇನೆ ಮಿಕ್ಸಿಲಿ ಪೌಡ್ರು ಮಾಡಿಟ್ಕೊಳ್ಳಿ ಸ್ನೇಹಿತರೆ. ನೀರು ಹಾಕಬಾರ್ದು, ಹಾಗೆ ಪೌ ರಫಾಗಿ ಪೌಡ್ರು ಮಾಡಿಟ್ಕೊಳ್ಳಿ ಸ್ನೇಹಿತರೆ. ನೀವೀಗ ನೋಡ್ಬೋದು. ನಂತರ ಇದು ನಾವು ತೊಗೊಂಡಿರುವಂಥ ಖಾರದ ಪುಡಿ ಹಾಗೆ ಬೆಳ್ಳುಳ್ಳಿನ ಹಾಕಿ ಅದನ್ನು ಕೂಡ ನೀರು ಹಾಕ್ತೇನೆ ಪೌಡರ್ ಮಾಡಿ ಸ್ನೇಹಿತರೆ. ನೈಸಾಗಿ ಪೌಡ್ರು ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ತರ್ತರಿಯಾಗಿ ಇದ್ದಷ್ಟು ತುಂಬ ರುಚಿ ಕೊಡುತ್ತೆ ಸ್ನೇಹಿತರೆ. ತುಂಬ ನುಣುಪಾಗಿ ಮಾಡಿಬಿಟ್ರೆ ಅದು ಟೇಸ್ಟ್ ಹೋಗುತ್ತೆ. ಹಾಗಾಗಿ ನೀವು ಸ್ವಲ್ಪ ತರಿಯಾಗಿ ಪೌಡ್ರು ಮಾಡಿಟ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ನೀವೀಗ ನೋಡ್ಬೋದು ನಾನು ಯಾವ ಥರ ತರ್ತರಿಯಾಗಿ ಇಟ್ಕೊಂಡಿದ್ದೀನಿ ಅಂತ. ಬೆಳ್ಳುಳ್ಳಿದು ಸಿಪ್ಪೆ ಜಾಸ್ತಿ ತೆಗಿಯೋಕೆ ಹೋಗ್ಬಿಡಿ ಸ್ನೇಹಿತರೆ, ಸ್ವಲ್ಪ ಸಿಪ್ಪೆ ಇದ್ದಷ್ಟು ರುಚಿ ಚೆನ್ನಾಗಿ ಕೊಡುತ್ತೆ. ನಂತರ ನೀವು ಬೇಯಿಸ್ಕೊಂಡಿರುವಂಥ ಹುಣಸೆಹಣ್ಣು ಮತ್ತು ಟೊಮೆಟೊನ ಆರಿದ್ಮೇಲೆ ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಅದನ್ನು ರುಬ್ಕೊಳ್ಳಿ ಸ್ನೇಹಿತರೆ. ನಂತರ ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಬಳಸ್ಬೋದು ಸ್ನೇಹಿತರೆ. ಆದಷ್ಟು ಒಂದು ಕಪ್ ಎಣ್ಣೆ ಬಳಸ್ಬೋದು, ನೀವು ಬೇಕು ಅಂದರೆ ಒಂದೂವರೆ ಕಪ್ಪಷ್ಟು ಬಳಸ್ಬೋದು. ನಂತರ ಎಣ್ಣೆ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕಿ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಫ್ರೈ ಮಾಡಿ ಸ್ನೇಹಿತರೆ. ಜಾಸ್ತಿ ಅದನ್ನು ಹುರಿಯೋದಕ್ಕೆ ಹೋಗಬೇಡಿ, ಥರ ಸ್ಕಂಟು ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ನಂತರ ಕರ್ಬೇವಿನ ಸೊಪ್ಪು ಹಾಕಿ ಸ್ನೇಹಿತರೆ. ಕರ್ಬೇವಿನ ಸೊಪ್ಪನ್ನು ಅಷ್ಟೇ ಜಾಸ್ತಿ ನೀವು ಅದನ್ನು ಫ್ರೈ ಮಾಡೋದಕ್ಕೆ ಹೋಗ್ಬೇಡಿ. ಕರ್ಬೇವಿನ ಸೊಪ್ಪು ಯಾವತ್ತೇ ಇದ್ದರೂ ಸ್ವಲ್ಪ ಹಸಿ ಇದ್ದಾಗಲೇ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಸ್ನೇಹಿತರೆ. ನಾನಿವಾಗ ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಹುರಿದ ಮೇಲೆ ಅದು ಸ್ವಲ್ಪ ಮೆತು ಆದರೆ ಸಾಕು. ನಂತರ ನಾವು ಮೊದಲು ಪೌಡ್ರ್ ಮಾಡಿರ್ತೀವಲ್ಲ, ಬೆಳ್ಳುಳ್ಳಿ ಮತ್ತು ಸಾಸಿವೆ ಮೆಂತ್ಯ ಪೌಡ್ರನ್ನ ಡೈರೆಕ್ಟಾಗಿ ಹಾಕಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀರು ಹಾಕೋದಕ್ಕೆ ಹೋಗಬೇಡಿ. ಅದು ನೀವು ಎಣ್ಣೆಗೆ ಹಾಕಿದ ತಕ್ಷಣ ಒಳ್ಳೆ ಫ್ಲೇವರ್ ಕೊಡುತ್ತೆ ಸ್ನೇಹಿತರೆ. ಘಮ ಘಮ ಅಂತ ಇರುತ್ತೆ. ನಿಮ್ಗೆ ಆಗಲೇ ಅನಿಸುತ್ತೆ ಮೊದಲು ತಿನ್ಬಿಡ್ಬೇಕಪ್ಪ ಅನ್ನೋ ಫೀಲ್ ಬರುತ್ತೆ. ಅಷ್ಟು ಘಮ ಘಮ ಅನ್ನತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮನೇಲಿ ಒಂದು ಸಲ ಮಾಡಿ ನೋಡಿ. ಅವನ್ನ ಇದನ್ನ ನೀವು ಎಣ್ಣೆಲೇ ಅದನ್ನು ಸ್ವಲ್ಪ ಒಂದು ಐದು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇದನ್ನು ಬಾಡಿಸ್ಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮ್ ಮಾಡ್ಕೋಬೇಡಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ನೀವು ಇದಕ್ಕೆ ಯಾವುದೇ ರೀತಿ ಅರ್ಶಿಣದ ಪುಡಿ ಬಳಸೋದು ಅವಶ್ಯಕತೆ ಇಲ್ಲ. ಇದರಲ್ಲಿ ಖಾರದ ಪುಡಿ ಬಳಸೋದ್ರಿಂದ ಅರ್ಶಿಣದ ಪುಡಿ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ನೀವು ಅದನ್ನು ಚೆನ್ನಾಗಿ ಬಾಡಿಸ್ತಾ ಬನ್ನಿ ಸ್ನೇಹಿತರೆ. ಅದು ಸ್ವಲ್ಪ ಫ್ಲೇವರ್ ಗಮ್ ಅಂತ ಬರೋ ಟೈಮಲ್ಲಿ ನೀವು ಟೊಮೆಟೊ ಪೇಸ್ಟು ರುಬ್ಕೊಂಡಿರ್ತೀರಲ್ಲ, ಆ ಟೊಮೆಟೊ ಪೇಸ್ಟ್ನ ಇದ್ರೊಳಗೆ ಹಾಕಿ ಸ್ನೇಹಿತರೆ. ಮತ್ತು ನೀವು ಯಾವುದೇ ಕಾರಣಕ್ಕೂ ಇದ್ರ ಇಲ್ಲೂ ಕೂಡ ನೀರನ್ನ ಹಾಕಬೇಡಿ ಸ್ನೇಹಿತರೆ, ಏಕೆಂದರೆ ನೀವು ಕೆಟ್ಟೋಗ್ಬಿಡುತ್ತೆ ತ ನೀರು ಹಾಕಿದಾಗ. ನೀವು ಟೊಮೆಟೊ ಪೇಸ್ಟ್ನ ಹಾಕಿ ಸ್ವಲ್ಪ ಅದನ್ನೆಲ್ಲ ಮಿಕ್ಸ್ ಮಾಡಿ ಸ್ನೇಹಿತರೆ. ನೀವು ನಿಮಗೆ ಗೊತ್ತಾಗುತ್ತೆ ಎಣ್ಣೆ ಬೇಕಾ ಅಥವಾ ಸಾಕಾಗುತ್ತಾ ಅಂತ ನಿಮಗೆ ಗೊತ್ತಾಗುತ್ತೆ. ನಾನಿವಾಗ ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಆದಷ್ಟು ಕಲ್ಲುಪ್ಪನ್ನ ಬಳಸಿ, ತುಂಬ ರುಚಿ ಕೊಡುತ್ತೆ. ಪುಡಿ ಉಪ್ಪಿಗಿಂತ ಕಲ್ಲುಪ್ಪು ತುಂಬ ರುಚಿ ಕೊಡುತ್ತೆ ಊಟದಲ್ಲಿ. ನಂತರ ಇದನ್ನ ತಿರುಗಿಸ್ತಾ ಬನ್ನಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಅದು ಸ್ವಲ್ಪ ನೀಟಾಗಿ ಸೆಟ್ ಆಗ್ತಾ ಬರುತ್ತೆ. ಮತ್ತು ನಾವು ತೊಗೊಂಡಿರುವಂತಹ ಖಾರದ ಪುಡಿನ ಇಲ್ಲಿ ಹಾಕ್ತಾಯಿದ್ದೀವಿ ಸ್ನೇಹಿತರೆ. ನಾನಿಲ್ಲಿ ನಾಲ್ಕು ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಬಳಸ್ಕೋಬೋದು. ನನಗಿಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆ ಅನ್ನಿಸ್ತು, ಹಾಗಾಗಿ ಕಾಲು ಸ್ಪೂನ್ ಕಾಲು ಬಟ್ಲು ಸೊ ಎಣ್ಣೆನ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೀವು ಜಾಸ್ತಿ ಎಣ್ಣೆ ಕೂಡ ಹಾಕೋಬೋದು. ನನಗೆ ಜಾಸ್ತಿ ಎಣ್ಣೆ ಬೇಡ ಅನಿಸ್ತಿ ಅನಿಸ್ತು, ಹಾಗಾಗಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ನಾನು ಒಂದು ಕಾಲು ಕಪ್ ಎಣ್ಣೆ ಬಳಸ್ತಾ ಇದ್ದೀನಿ. ನೀವೇ ನೋಡ್ಬೋದು. ಇಲ್ಲಿ ಜಾಸ್ತಿ ಹುರಿಯೋದಕ್ಕೆ ಹೋಗಬೇಡಿ. ಒಂದು ಹದಿನೈದು ನಿಮಿಷ ಅಥವಾ ಇಪ್ಪತ್ತು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಹುರಿತಾ ಬನ್ನಿ ಸ್ನೇಹಿತರೆ. ನಿಮಗೆ ಗೊತ್ತಾಗುತ್ತೆ ಗೊಜ್ಜು ಸ್ವಲ್ಪ ಎಣ್ಣೆ ಬಿಡ್ತಾ ಬರುತ್ತೆ, ಟೊಮೆಟೊ ಅದಕ್ಕೆ ನೀಟಾಗಿ ಹದವಾಗಿ ಬರುತ್ತೆ, ನಿಮಗೆ ಅದು ಪೇಸ್ಟ್ ಟೈಪಲ್ಲಿ ಬರುತ್ತೆ ಸ್ನೇಹಿತರೆ. ಈಗ ನೋಡ್ಬೋದು, ಇವಾಗ ಟೊಮೆಟೊ ಪಪ್ಪು ರೆಡಿಯಾಗಿದೆ ಬಿಸಿ ಅನ್ನಕ್ಕೆ.